ಬೈಲಹೊಂಗಲ ತಾಲೂಕಿನ ಸುಕ್ಷೇತ್ರ ಮೂಗಬಸವ ಗ್ರಾಮದಲ್ಲಿ ವರ್ಷ ಪದ್ಧತಿಯಂತೆ ಈ ವರ್ಷವೂ ಕೂಡ ಶ್ರೀ ಮೂಗಬಸವೇಶ್ವರ ಜಾತ್ರಾ ಮಹೋತ್ಸವವು ದಿನಾಂಕ 10-4-2025ರಿಂದ 14-4-2025ರವರೆಗೆ ಅದ್ಧೂರಿಯಾಗಿ 4 ದಿನಗಳ ಕಾಲ ಜರುಗಲಿದ್ದು, ದಿನಾಂಕ 10ನೇ ತಾರೀಕಿನಂದು ಶ್ರೀ ಪರಮ ಪೂಜ್ಯ ಗುರು ಬಸವಲಿಂಗ ಮಹಾಸ್ವಾಮಿಗಳು ಹಾಗೂ ಶ್ರೀ ವಿರೂಪಾಕ್ಷ ಅಜ್ಜನವರ ಸಾನ್ನಿಧ್ಯದಲ್ಲಿ ಶ್ರೀ ಮೂಗಬಸವೇಶ್ವರನಿಗೆ ಬೆಳಿಗ್ಗೆ ರುದ್ರಾಭಿಷೇಕವು ಜರುಗಿತು. ತದನಂತರ ಮಧ್ಯಾಹ್ನ 12:40ಕ್ಕೆ ಸಾಮೂಹಿಕ ವಿವಾಹವು ಜರುಗಿದವು ಹಾಗೂ ಮಧ್ಯಾಹ್ನ 1 ಗಂಟೆಗೆ ಮಹಾಪ್ರಸಾದವು ಕೂಡ ನಡೆಯಿತು. ತದನಂತರ ರಾತ್ರಿ 8 ಗಂಟೆಗೆ ಮೂಗಬಸವ ಗ್ರಾಮದಲ್ಲಿ ನಂದಿ ಪಲ್ಲಕ್ಕಿ ಉಜ್ಜಾಯ ಪ್ರಮುಖ ಬೀದಿಗಳಲ್ಲಿ ಜರುಗಿತು ಹಾಗೂ ಗ್ರಾಮೀಣ ಭಾಗದ ಕಲಾವಿದರಿಂದ ಸಾಂಸ್ಕೃತಿಕ ಕಲಾ ಉತ್ಸವ ಕಾರ್ಯಕ್ರಮವು ಜರುಗಿದವು ಹಾಗೂ ಸ್ಥಳೀಯ ಕಲಾವಿದರಿಂದ ಸಂಗೀತ ಸೇವೆಯೂ ಜರುಗಿತು.
ಯಾರು ನೋಡಿ ತೋರಿದಾನೆ, ಏ ತೋರಿದಾನೆ.
ಏನ ಚಂದ ಕಟ್ಟಾರ ಮಡ್ಗಿ ತೇರ, ಕಡ್ರ ಕಲ್ಲಿನ ಗಾಲಿ ತಯ್ಯಾರ. ಭಕ್ತಿ ಎಂಬುವ ಕಳಸವನ್ನಿಟ್ಟಾರ, ಭಯ ಭಕ್ತಿ ಹಗ್ಗವ ಕಟ್ಟಾರ. ಭಕ್ತಿ ಎಂಬುವ ಕಳಸವನ್ನಿಟ್ಟಾರ, ಭಯ ಭಕ್ತಿ ಹಗ್ಗವ ಕಟ್ಟಾರ. ಭಕ್ತಿ ಬೆಳ್ಳಿ ಬಸವನ ಪದ ಇಟ್ಟಾರ, ಬೆಳ್ಳಿ ಬಸವನ ಪದ ಇಟ್ಟಾರ. ತೇರ ಸಾಗೈತಿ ಶಿವಲೋಕದ ಗುಣ. ಪರಮೇಶ್ವರ ಜಗದೀಶ್ವರ, ಪರಮೇಶ್ವರ ಜಗದೀಶ್ವರ, ಕಲಬುರಗಿ ಶ್ರೀ ಶರಣ ಬಸವೇಶ್ವರ, ಕಲಬುರಗಿ ಶ್ರೀ ಶರಣ ಬಸವೇಶ್ವರ.
ಲಾಸ್ಟ್ ಬರವಲ್ಲ ಇವ್ರ.
ಪರಮೇಶ್ವರ.
ಇದು ನನ್ನ ಪಾಲಿಗೆ ಒಂದು ಸೌಭಾಗ್ಯ ಅಂತ ನಾನಿಲ್ಲಿ ಭಾವಿಸಿಕೊಳ್ತಾ, ಗುಣದಲ್ಲಿ ಗುಲಾಬಿಯಂತೆ, ಮನದಲ್ಲಿ ಮಲ್ಲಿಗೆಯಂತೆ, ನಗುವಿನಲ್ಲಿ ಸಕ್ಕರೆಯಂತೆ ಇರುವ ಎಲ್ಲ ಗಣ್ಯಮಾನ್ಯರನ್ನ ಹೃದಯಪೂರ್ವಕವಾಗಿ ಸ್ವಾಗತವನ್ನು ಕೋರುತ್ತಾ, ಶ್ರೀ ಮೂಗಬಸವೇಶ್ವರ ಎಂಬ ಸಪ್ತಾಕ್ಷರ, ಶ್ರೀ ಮೂಗಬಸವೇಶ್ವರ ಎಂಬ ಸಪ್ತಾಕ್ಷರ ಎಷ್ಟೊಂದು ಮಧುರ, ಎಷ್ಟೊಂದು ಮಧುರ. ಒಂದೊಂದು ಅಕ್ಷರ, ಒಂದೊಂದು ಅಕ್ಷರ ನಂಬಿದ ಭಕ್ತರಾಗಿ ಲಕ್ಷ ಲಕ್ಷ ವರ, ಲಕ್ಷ ಲಕ್ಷ ವರ. ಈ ಒಂದು ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯವನ್ನು ವಹಿಸಿರ್ತಕ್ಕಂಥ ವೇದಮೂರ್ತಿ ಶಂಕರಯ್ಯ ದುಂಡಯ್ಯ ಹಿರೇಮಠ ಇವರ ಒಂದು ಪಾದಾರವಿಂದಗಳಿಗೆ ಪಡಮಟ್ಟು ಪರಮ ಪೂಜ್ಯರಿಗೆ ಶ್ರೀ ಮೂಗಬಸವೇಶ್ವರ ಜಾತ್ರಾ ಕಮಿಟಿಯ ವತಿಯಿಂದ ಮಾಲಾರ್ಪಣೆ ಮತ್ತು ಸ್ವಾಗತವನ್ನು ಮಾಡ್ತಾ ಇದ್ದಾರೆ. ಸ್ವಾಗತವನ್ನು ಕೋರುವುದರ ಮೂಲಕ, ಜೋರಾದ ಚಪ್ಪಾಳೆ ಮೂಲಕ ಸ್ವಾಗತ ಮತ್ತು ಮಾಲಾರ್ಪಣೆಯನ್ನು ಬಯಸುವುದರ ಮೂಲಕ ಅವರನ್ನು ಕೂಡ ವೇದಿಕೆ ಬರಮಾಡಿಕೊಳ್ತಾರೆ. ಕಮಿಟಿಯ ವತಿಯಿಂದ ಸ್ವಾಗತವನ್ನು ಕೋರುತ್ತಾ ಅವರನ್ನು ಕೂಡ ಮಾಲಾರ್ಪಣೆಯನ್ನು ಮಾಡುವುದರ ಮೂಲಕ ಮತ್ತೊಮ್ಮೆ ಈ ಕಾರ್ಯಕ್ರಮಕ್ಕೆ ಸ್ವಾಗತ.
ನಾಶಾಯ ದೀಪಜ್ಯೋತಿ ನಮಸ್ತುತೇ. ದೀಪಜ್ಯೋತಿ ಪರಬ್ರಹ್ಮ ದೀಪಜ್ಯೋತಿ ಜನಾರ್ದನ ದೀಪೋ ಹರ್ತು ಮೇ ಪಾಪಂ ಸಂಧ್ಯಾದೀಪ ನಮೋಸ್ತುತೇ. ಅಂತರ್ಜ್ಯೋತಿ ಬಹಿರ್ಜ್ಯೋತಿ.
ಮೈಯೆಲ್ಲ ರೋಮಾಂಚನ ಆಗ್ತಿತ್ತ. ಅಂತ ಹಾಡು ಇವತ್ತು ಮಾಯ ಆಗ್ತಾವ. ಈಗ ಅಂತ ಹಾಡ ನಾವು ದಿನಾಲು ಕೇಳಕತ್ತೇವಪ್ಪ ಅಂತಂದ್ರ ನಾವು ಟ್ರ್ಯಾಕ್ಟರ್ ಹಚ್ಚ ಹಾಡವನ್ನ ಮನೆ ಹಚ್ಚಕತ್ತೀವಿ ಇವತ್ತು. ಅವಾಗ ತಾತ ಹೇಳ್ತಿರು, ಆಲಕ್ಕೆ ಹೂವಿಲ್ಲ ಸಾಲಕ್ಕೆ ಕೊನೆ ಇಲ್ಲ, ಜಾಲಿಯ ಮರವು ನೆರಳಲ್ಲ, ಜಾಲಿಯ ಮರವು ನೆರಳಲ್ಲ ನನ್ನ ಮಗಳೇ, ತಾಯಿಯ ಮನೆಯೋ ಸ್ಥಿರವಲ್ಲ.
ನಿಂತಿರ್ತಕ್ಕಂಥ ನಮ್ಮೂರಿನ ಎಲ್ಲ ಯುವಕರು ಇಂತಹ ಕಾರ್ಯಕ್ರಮವನ್ನ ಹಾಕಿಕೊಂಡದ್ದು ನಮ್ಮೂರ್ ಪುಣ್ಯ. ಯಾಕಂತಂದ್ರ ನಮ್ಮೂರು ಗುರಿಯರು ಹಂಗ ಆ ವೇದಿಕೆ ಮೇಲೆ ಎಲ್ಲ ಕುಂತಂತ ಗುರು ಹಿರಿಯರು ಅವರ ಆದೇಶದ ಮೇರೆಗೆ, ಅವರ ಸೂಚನೆ ಮೇರೆಗೆ ನಾವೆಲ್ಲ ನಮ್ಮ ಯುವಕರು ಅವರಲ್ಲಿರ್ತಕ್ಕಂಥ ಒಂದಷ್ಟು ವಿಷಯಗಳನ್ನ ತಿಳಿದುಕೊಂಡು ನಮ್ಮ ಊರನ್ನ ಇವತ್ತ ಸ್ವರ್ಗವನ್ನಾಗಿ ಮಾಡಿದಾರು ಅನ್ನಕ್ಕೆ ನನಗೆ ಬಹಳ ಹೆಮ್ಮೆ ಅನಿಸ್ತದೆ. ಯಾಕಂತಂದ್ರ ಈಗಿನ ಒಂದು ಮಾಧ್ಯಮ ಯುಗದೊಳಗ ಇಂತಹ ಕಲಾ ತಂಡಗಳು ಅಂದರೆ ಕನ್ನಡ ಮತ್ತು ಸಂಸ್ಕೃತ ವಿದ್ಯಾರ್ಥಿ ಬೆಂಗಳೂರು, ಸಿದ್ಧಾರೂಢ ಮಹಿಳಾ ಸಂಘ ಜೋಕಾನಟ್ಟಿ ಇವರು ಗ್ರಾಮೀಣ ಭಾಗದ ಸಾಂಸ್ಕೃತಿಕ ಕಲಾ ಉತ್ಸವ ಹಾಗೂ ನಾಟಕ ಕಾರ್ಯಕ್ರಮಗಳನ್ನ ಪ್ರತಿ ಹಳ್ಳಿಯಲ್ಲಿ ಇಂತಹ ಕಾರ್ಯಕ್ರಮಗಳನ್ನ ನಡೆಸ್ತಾ ಬಂದಿದ್ದಾರೆ.
ಆ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕೆಂದು ತಮ್ಮಲ್ಲಿ ವಿನಂತಿಸಿ.
ಹಲೋ, ಈ ಭಜನಾದವ್ರು ದಯಮಾಡಿ ಹೋಗಿ ಅಲ್ಲಿ ಹೋಗಿ ಆ ಪೆಂಡಾಲ್ದವ್ರ ಕಡೆ ಹಾಕ್ಸಾಕ್ ಬರ್ಬೇಕ್ರಿಪ್ಪ. ಭಜನಾದವ್ರು ದಯಮಾಡಿ ನಿಮ್ಮ ಮಹಿಳೆಯರಿಗೆ ಕುಂಡ್ರಾಕ್ ಜಾಗ ಸಾಲ್ವಲ್ತು, ಅದಕ್ಕ ತಾವು ಹೋಗಿ ಅಲ್ಲಿ ಒಂದು ಆ ಪೆಂಡಾಲ್ದವ್ರ ಕಡೆ ಜಾಡಿ ಎಸ್ಕೊಂಡ್.
ಸಿದ್ದೇಶ್ವರ ಡೊಳ್ಳಿನ ಗಾಯನ ಸಂಘ ಮುಂದಾಪುರ್ 20 ನಿಮಿಷ ಕಾಲಾವಕಾಶ ಕೊಟ್ಟಿದೆ. ದಯವಿಟ್ಟು ಆ ತಂಡಗಳು ಆ ಸಮಯದ ಬಗ್ಗೆ ತಾವು ಗಮನ ಇಟ್ಟುಕೊಂಡು ತಮಗೆ ಕೊಟ್ಟಿರ್ತಕ್ಕಂಥ.
ಸದನ ಕಥೆಯ ಕೇಳರಿಯ ಮರುತ ಲೋಕದಾಗ, ಮೂರು ಲೋಕ ನನ್ನ ಹೃದಯದಾಗ. ನಾನ ಶ್ರೇಷ್ಠ ನನಕ್ಕಿಂತ ಯಾರು ಇಲ್ಲ, ಗರ್ವ ಬಂತ ಶಿವಗ.
ದೇವರ.